ಮಿತ್ರರೇ ನಮಸ್ಕಾರ. Hobby gardening and collection ಈ ಚಾನಲ್ನಲ್ಲಿ ನಿಮಗೆ ಮತ್ತೊಮ್ಮೆ ನಾನು ಸ್ವಾಗತ ಬಯಸ್ತಿದ್ದೇನೆ. ನಾನು ಇವತ್ತು ಮಾವಿನ ಕೃಷಿ ಅಂದರೆ mango ಫ್ರೂಟ್ cultivation ಈ ಬಗ್ಗೆ ವಿಡಿಯೋ ಮಾಡುತ್ತಿದ್ದು, ಇದು ಹಣ್ಣಿನ ರಾಜ ಎನ್ನಿಸಿಕೊಂಡಿರುವ ಮುಖ್ಯ ಬೆಳೆಯಾಗುತ್ತದೆ. ಇದನ್ನು ಮುಖ್ಯವಾಗಿ ಉಷ್ಣವಲಯದಲ್ಲಿ ಯಶಸ್ವಿಯಾಗಿ ಬೆಳೆಸಲಾಗ್ತದೆ. ಇಡೀ ಪ್ರಪಂಚದಲ್ಲಿ ಬೆಳೆಯುವ ಮಾವಿನ ಹಣ್ಣಿನ ಪೈಕಿ ಶೇಕಡ ಐವತ್ತ ಏಳರಷ್ಟು ಮಾವನ್ನು ನಮ್ಮ ದೇಶದಲ್ಲಿಯೇ ಬೆಳೆಸಲಾಗ್ತದೆ. ಇದರಲ್ಲಿ ಮುಖ್ಯವಾಗಿ ನೂರಾರು ತಳಿಗಳಿದ್ದು, ಆಯಾ ಪ್ರದೇಶದಲ್ಲಿ ಆಯಾ ಪ್ರದೇಶದ ವಾತಾವರಣ, ಮಣ್ಣು ಮತ್ತು ಬೀಳುವ ಮಳೆಯ ಸಮಯ ಮತ್ತು ಪ್ರಮಾಣಗಳಿಗೆ ಅನುಸಾರವಾಗಿ ಬೆಳೆಸಬೇಕಾಗ್ತದೆ. ಕರಾವಳಿ ಕರ್ನಾಟಕದಲ್ಲಿ ಮುಖ್ಯವಾಗಿ Kalapadi, Totapuri, Bennett, Neelam, hybrid Neelam, Mundappa, Mallika, hybrid Mundappa ಮುಂತಾದ ತಳಿಗಳು ಪ್ರಮುಖವಾಗಿರ್ತದೆ. ಉತ್ತರ ಕರ್ನಾಟಕ ಜಿಲ್ಲೆಗಳಾದ ರಾಯಚೂರು, ಗುಲ್ಬರ್ಗ, ಬೀದರ್, ಬಳ್ಳಾರಿ ಜಿಲ್ಲೆಗಳಲ್ಲಿ ಬೆನಿಶಾನ್, ಧಾರವಾಡದ ಬೆಳಗಾಂ ಜಿಲ್ಲೆಗಳಲ್ಲಿ ಆಲ್ಫೋನ್ಸ್, ಕೋಲಾರ, ತುಮಕೂರು, ಬೆಂಗಳೂರು ಜಿಲ್ಲೆಗಳಲ್ಲಿ ತೋತಾಪುರಿಯನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಸಲಾಗ್ತದೆ. ಹಾಗೆಯೇ ಉಪ್ಪಿನಕಾಯಿಗೆ ಯೋಗ್ಯವಾದಂತಹ ಅಪ್ಪಿಮುಡಿ ತಳಿಯನ್ನು ಉತ್ತರ kannada ಜಿಲ್ಲೆಯಲ್ಲಿ ಧಾರಾಳವಾಗಿ ಬೆಳೆಸಲಾಗ್ತದೆ. ಅಂದರೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಆಯಾ ಪ್ರದೇಶದ ತಳಿಗಳು ಆ ಪ್ರದೇಶದಲ್ಲಿ ಪ್ರಸಿದ್ಧಿಯನ್ನು ಪಡೆದಿರುತ್ತದೆ. ಯಾವ ಪ್ರದೇಶದಲ್ಲಿ ಯಾವ ತಳಿ ಸೂಕ್ತ ಎಂದು ಕೃಷಿ ಸಂಶೋಧನಾ ಕೇಂದ್ರದಿಂದ ಮಾಹಿತಿ ಪಡೆದು ಬೆಳೆಸುವುದು ಸೂಕ್ತವಾಗಿರುತ್ತದೆ. ತಳಿ ಯಾವುದೇ ಆಯ್ಕೆ ಮಾಡಿಕೊಂಡರೂ ಉತ್ತಮವಾದ ಮಾವಿನ ಗಿಡದಿಂದ ಕಸಿ ಕಟ್ಟಿದ ಸಸಿಗಳನ್ನು ಖಾತ್ರಿಪಡಿಸಿಕೊಂಡು ಬೆಳೆಸಿದಲ್ಲಿ ಉತ್ತಮವಾದ ಫಲಿತಾಂಶವನ್ನು ಪಡೆಯಬಹುದಾಗಿದೆ. ಕೃಷಿ ಸಂಶೋಧನಾ ಕೇಂದ್ರಗಳು ಶಿಫಾರಸು ಮಾಡಿದ ತಳಿಯನ್ನು ಶಿಫಾರಸು ಮಾಡಿದ ಅಂತರದಲ್ಲಿ ನಾಟಿ ಮಾಡಬೇಕಾಗ್ತದೆ. ಕನಿಷ್ಠ ಅಂದರೂ ಗಿಡದಿಂದ ಗಿಡಕ್ಕೆ ಇಪ್ಪತ್ತೈದು ಅಡಿ ಅಂತರ ಕೊಡಲೇಬೇಕಾಗ್ತದೆ. ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಲ್ಲಿ ನಾಟಿ ಮಾಡುವುದು ಯೋಗ್ಯವಾಗಿರುತ್ತ ಯೋಗ್ಯವಾಗಿರುತ್ತದೆ. ನಾಟಿ ಮಾಡಿ ತಯಾರಿಸಿದ ಹೊಂಡಗಳಿಗೆ ಹಳೆ ಹಟ್ಟಿ ಗೊಬ್ಬರವನ್ನು ಕನಿಷ್ಠ ಪಕ್ಷ ಹತ್ತು ಕೆ ಜಿ ಉಪಯೋಗಿಸಬೇಕು. ಇದು ನಮ್ಮ ಕಡೆಯಿಂದ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾದಲ್ಲಿ ಕಮೆಂಟ್ ಮಾಡಿ ಮಾಹಿತಿ ಪಡೆದುಕೊಳ್ಳಬಹುದಾಗಿದೆ. ಈ ವಿಡಿಯೋವನ್ನು ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಚಾನಲನ್ನು ನೀವು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. Thank you, thank you very much. ಧನ್ಯವಾದಗಳು.